ತಾಳೂಕರ್ ಚಿತ್ರಕಲಾ ಮತ್ತು ದೇವಾಂಗ ಸಮಾಜ ಸೇವಾ ಪ್ರತಿಷ್ಠಾನ, ರಾಘವೇಂದ್ರ ಕಾಲೋನಿ, ಖಾಸಬಾಗ್, ಇದರ ಸಂಸ್ಥಾಪಕ ಅಧ್ಯಕ್ಷರಾಗಿ ನಾವು ಕಳೆದ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ದೇವರ ಮಹರ್ಷಿಯ ಜಯಂತಿಯ ಕುರಿತು ದೇವರ ಜಯಂತಿಯ ಮಹರ್ಷಿಯ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ belagavi ಮಹಾನಗರ ಸಭೆಯ ಖಾಸ್ಬಾಗ್ ಕ್ಷೇತ್ರದ ನಗರ ಸೇವಕಿಯಾದ ಶ್ರೀಮತಿ ಪ್ರೀತಿ ವಿನಾಯಕ್ ಕಾಮ್ಕರ್ ಅವರು ಹಾಗೂ belagavi ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ರುದ್ರಪ್ಪ ಕಾಮ್ಕರ್ ಅವರು ಹಾಗೂ ಅದೇ ರೀತಿಯಾಗಿ ಸಂಶೋಧನಾ ವಿದ್ಯಾರ್ಥಿಯಾದ ಕೃಷ್ಣ ಗೋಂದ್ಕರ್ ಅವರು ಹಾಗೂ ಆದರ್ಶ ಶಿಕ್ಷಕ ಪ್ರಶಸ್ತಿ ವಿಜೇತರಾದ ಕುಸುಮಾ ಚಾಚಾ ತಾಳೇಕರ್ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆ ತಂದರು. ಇದೇ ಸಂದರ್ಭದಲ್ಲಿ ಎನ್ ಎಂ ಎಂ ಎಸ್ ಪರೀಕ್ಷೆಯಲ್ಲಿ ಪಾಸಾದ ಐವತ್ತು ಸಾವಿರ ರೂಪಾಯಿಗಳ ಪ್ರತಿಭಾ ಪುರಸ್ಕಾರವನ್ನು, ಐವತ್ತು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ಪನ್ನು ಪಡೆದುಕೊಂಡಂಥ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೊಂಬತ್ತೈದಕ್ಕಿಂತ ಹೆಚ್ಚು ಅಂಕ ಪಡೆದಂಥ ಇಬ್ಬರು ವಿದ್ಯಾರ್ಥಿಗಳು ಪ್ರೀತಮ್ ಕಾಟುಕರ್ ಹಾಗೂ ಸೋಮನಾಥ್ ಡೌಳಿ ಅವರು ತೊಂಬತ್ತೈದರಷ್ಟು ಅಂಕಗಳನ್ನು ಪಡೆದಿದ್ದಕ್ಕಾಗಿ ಬೆಂಗಳೂರಿನ ಕರ್ನಾಟಕ ರಾಜ್ಯ ದೇವಾಂಗ ನೌಕರರ ಸಂಘದ ವತಿಯಿಂದ ಸನ್ಮಾನಿಸಲು ಅಲ್ಲಿ ಅವರಿಗೆ ಆಹ್ವಾನಿಸಲಾಗಿತ್ತು. ಅವರು ಮನೆಯ ಪರಿಸ್ಥಿತಿಗೆ ಅನುಗುಣವಾಗಿ ಹೋಗಲು ಸಾಧ್ಯವಾಗದ ಕಾರಣ ನಾವು ಬೆಂಗಳೂರಿಗೆ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಆ ಪ್ರಸಂಗದಲ್ಲಿ ಅವರನ್ನು ಅಲ್ಲಿ ಅವರಿಗೆ ಕೊಡಮಾಡಿದಂಥ ಪ್ರಮಾಣ ಪತ್ರ ಹಾಗೂ ಎರಡು ಸಾವಿರ ರೂಪಾಯಿಗಳ ಪ್ರತಿಭಾ ಹಣವನ್ನು ಹಾಗೂ ಶೀಲ್ಡನ್ನು ಕೂಡ ಕೊಟ್ಟಿದ್ದರು. ಅದು ಅದನ್ನು ಇಂದಿನ ಕಾರ್ಯಕ್ರಮದಲ್ಲಿ ಅವರಿಗೆ ನೀಡಿ ಅತಿಥಿಗಳು ಸನ್ಮಾನಿಸಿ ಗೌರವಿಸಿದರು. ಅದೇ ರೀತಿಯಾಗಿ ಬ ಖಾಸ್ಬಾಗದ ಆದರ್ಶ ಶಿಕ್ಷಕ ಪ್ರಶಸ್ತಿಯನ್ನು ಸ್ವೀಕರಿಸಿದಂಥ ಕುಸುಮಾ ಚಾಚಾ ತಾಳೇಕರ್ ಅವರು ಆಗಮಿಸಿದ್ದರು. ಅವರನ್ನು ಕೂಡ ಇಂದಿನ ಸಭೆಯಲ್ಲಿ ಆಗಮಿಸಿದಂಥ ಅತಿಥಿಗಳು ಸನ್ಮಾನಿಸಿ ಗೌರವಿಸಿದರು. ಅದೇ ರೀತಿಯಾಗಿ ಇಂದು ದೇವಲ ದಾರಸ್ ದಾಸಿ ದೇವಲ ಮಹರ್ಷಿಯರ ಬಗ್ಗೆ ರಂಗೋಲಿ ಚಿತ್ರವನ್ನು ತೆಗೆಯಲು ಮಹಿಳೆಯರಿಗೆ ತಿಳಿಸಲಾಗಿತ್ತು. ಅದೇ ಪ್ರಕಾರ ಮೂರು ಜನ ವಿದ್ಯಾರ್ಥಿ ಮೂರು ಜನ ಸಮಾಜದ ಬಾಂಧವರು ಅತ್ಯುತ್ತಮ ಚಿತ್ರಗಳನ್ನು ರಂಗೋಲಿಯನ್ನು ಬಿಡಿಸಿದ್ದರು. ಅದರಲ್ಲಿ ಲಕ್ಷ್ಮೀ ಕುರಂದ್ವಾಡ್ ಹಾಗೂ ಅಕ್ಷತಾ ಬೆಟಗೇರಿಯವರು, ನಿಮಿಷಾಂಬ ಮಯೂರ್ ಕಾಮ್ಕರ್ ಅವರು, ಈ ಮೂರು ಜನ ಮಹಿಳೆಯರು ದೇವಲ ಮಹರ್ಷಿಯ ಅತ್ಯುತ್ತಮ ರಂಗೋಲಿ ಚಿತ್ರಗಳನ್ನು ಬಿಡಿಸಿದ್ದಕ್ಕಾಗಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇವತ್ತಿನ ಕಾರ್ಯಕ್ರಮವನ್ನು, ದೇವರ ಮಹರ್ಷಿ ಜಯಂತಿಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿ ಸಹಾಯ ಮಾಡಿದಂಥ ನಮ್ಮ ಪ್ರತಿಷ್ಠಾನದ ಸುಭಾಷ್ ತಾಲೂಕರವರು ಕಾರ್ಯದರ್ಶಿಗಳಾಗಿ ಅತ್ಯುತ್ತಮ ಕೆಲಸ ಮಾಡಿದ್ದಕ್ಕಾಗಿ ಅವ್ರನ್ನೂ ಕೂಡ ಗೌರವಿಸಲಾಯಿತು. ನಮ್ಮ ನಮ್ಮ ಪ್ರತಿಷ್ಠಾನದ ಈರಣ್ಣ ಗರಗ್ ಅವರು ಕೂಡ ಹಗಲಿರುಳು ದುಡಿದು ನಮ್ಮ ಕಾರ್ಯಕ್ರಮ ಯಶಸ್ವಿ ಕಾರಣ ಯಶಸ್ವಿ ಕಾರ್ಯಕರ್ತರಾಗಿದ್ದಕ್ಕಾಗಿ ಅವ್ರನ್ನೂ ಕೂಡ ಸನ್ಮಾನಿಸಿ ಗೌರವಿಸಲಾಗಿತ್ತು. ಹರೀಶ್ ಡೌಳಿಯವರು ಕೂಡ ಇದೇ ಸಂದರ್ಭದಲ್ಲಿ ಆಗಮಿಸಿದರು. ಅವರು ಕೂಡ ಅತ್ಯುತ್ತಮ ನಮ್ಮ ಸಂಘಕ್ಕೆ ಕೆ- ನಮ್ಮ ಪ್ರತಿಷ್ಠಾನಕ್ಕೆ ಕಾರ್ಯವನ್ನು ಮಾಡಿದ್ದಕ್ಕಾಗಿ ಅವ್ರನ್ನೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಉಳಿದ ಎಲ್ಲ ಕಾರ್ಯಕರ್ತರು ಕೂಡ ಇದೇ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲಾಯಿತು. ಮಂಜುನಾಥ್ ಉದಯ್ ಕಾಮ್ಕರ್ ಅವರು, ಮಂಜುನಾಥ್ ಮಾರುತಿ ಮಕಾಟೆಯವರು ಹಾಗೂ ಶ್ರೀನಿವಾಸ್ ಕಲ್ಯಾಣ್ ತಾಳೂಕರವರು ಕೂಡ ಆಗಮಿಸಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಯಶಸ್ವಿ ಕಾರಣೀಭೂತರಾಗಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಆಶೀರ್ವಾದದೊಂದಿಗೆ ತಾಳೂಕರ ಚಿತ್ರಕಲಾ ಹಾಗೂ ದೇವಾಂಗ ಸಮಾಜ ಸೇವಾ ಪ್ರತಿಷ್ಠಾನದ ವತಿಯಿಂದ ಪ್ರತಿ ವರ್ಷ ಪ್ರತಿಭೆಗಳಿಗೆ ಪುರಸ್ಕಾರವನ್ನು ಕೊಟ್ಟು ಕೆಲಸವನ್ನ ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಇವತ್ತಿನ ಈ ಒಂದು ಸಂದರ್ಭದಲ್ಲಿ ದೇವಾಂಗ ದೇವಲ ಮಹರ್ಷಿ ಜಯಂತಿಯ ಹಿನ್ನೆಲೆಯಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಹಾಗೂ ಇದೇ ಶುಭ ಸಂದರ್ಭವನ್ನು ಆಧಾರವಾಗಿ ಇಟ್ಟುಕೊಂಡು ಎನ್ ಎಂ ಎಂ ಎಸ್ನಲ್ಲಿ ತೇರ್ಗಡೆಯಾದಂತಹ ವಿದ್ಯಾರ್ಥಿಗಳಿಗೆ ಸತ್ಕಾರ ಹಾಗೂ ಸಂಶೋಧಕರಾದ ಕೃಷ್ಣ ಗೋಂಕರ್ ಇವರಿಗೆ ಸತ್ಕಾರ ಹಾಗೂ ನಗರ ಸೇವಕಿಯರಾದ ಪ್ರೀತಿ ಕಾಮ್ಕರ್ ಇವರಿಗೆ ಸತ್ಕಾರ. ಅದೇ ರೀತಿಯಲ್ಲಿ ಈ ವರ್ಷ ತಾಲೂಕು ಮಟ್ಟದ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡೆದಂತಹ ಕುಸುಮಾ ತಾಳೇಕರ್ ಇವರಿಗೂ ಸತ್ಕಾರ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ನಗರ ಸೇವಕಿಯರಾದ ಪ್ರೀತಿ ಕಾಮ್ಕರ್ ಇವರು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಬಿ ಹಂತದಲ್ಲಿ ಸಂಶೋಧನೆ ನಡೆಸಿ ಖ್ಯಾತಿಯನ್ನು ಪಡೆದ ಕೃಷ್ಣ ಗೋಂಕರ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪಡೆದಂತಹ ಕುಸುಮಾ ತಾಳೇಕರ್ ಇವರು ಕೂಡ ಈ ಸಂದರ್ಭದಲ್ಲಿ ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಶ್ರೀಮತಿ ಪ್ರೀತಿ ಕಾಮ್ಕರ್ ಇವರನ್ನ ಶ್ರೀಮತಿ ಅನ್ನಪೂರ್ಣ ತಾಳೂಕರ್ ಇವರು ಪುಷ್ಪ ನೀಡಿ ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ತಾಳೂಕರ್ ಇವರು ಕೃಷ್ಣ ಗೋಂಕರ್ ಇವರನ್ನ ಪುಷ್ಪ ನೀಡಿ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬುಚ್ಲಿ ಟೀಚರ್ ಇವರು ಕುಸುಮಾ ಟೀಚರ್ ಅವರನ್ನ ಪುಷ್ಪ ನೀಡಿ ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ತೇನೆ.
ಲೈಟ್ ಇಲ್ಲ, ಲೈಟ್ ಇಲ್ಲ. ಮ್ಯಾಲ ನೋಡ್ರಿ, ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲಾಗುವುದು.
ಭಾವಚಿತ್ರಕ್ಕೆ ಪೂಜೆ ಎಲ್ಲ ವೇದಿಕೆ ಮೇಲೆ ಆಸೀನರಾದಂತಹ ಗೌರವಾನ್ವಿತರು ಹಾಗೂ ಪ್ರತಿಷ್ಠಾನದ ಅಧ್ಯಕ್ಷರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕು.
ಏ ನೀವು
ಬೆಳಗುತ್ತಿದೆ ಬೆಳಗುತ್ತಿದೆ ಕರುನಾಡ ಸಿರಿಜ್ಯೋತಿ, ರಾಜರಾಜೇಶ್ವರಿಯ ರತ್ನ ಮುಕುಟದ ಕಾಂತಿ. ಆ ಆ ಆ ಗಮಧನಿ ಸಧನಿ ಸಾ ಬೆಳಗುತ್ತಿದೆ ಬೆಳಗುತ್ತಿದೆ ಕರುನಾಡ ಸಿರಿ ಜ್ಯೋತಿ, ರಾಜರಾಜೇಶ್ವರಿಯ ರತ್ನ ಮುಕುಟದ ಕಾಂತಿ. ಬೆಳಗುತ್ತಿದೆ ಬೆಳಗುತ್ತಿದೆ ಕರುನಾಡ ಸಿರಿ ಜ್ಯೋತಿ, ರಾಜರಾಜೇಶ್ವರಿಯ ರತ್ನ ಮುಕುಟದ ಕಾಂತಿ. ಗೋದಾವರಿಯ ತೆರೆ ತೆರೆ ತೊಳಗಿ ಆಚೆ, ಗೋದಾವರಿಯ ತೆರೆ ತೆರೆ ತೊಳಗಿ ಆಚೆ, ಕಾವೇರಿಯಲಿ ಬರೆದು ಸಪ್ತವರ್ಣದ ನಕ್ಷೆ, ಕಾವೇರಿಯಲಿ ಬರೆದು ಸಪ್ತವರ್ಣದ ನಕ್ಷೆ,
ದೀ ದೀಪ ಪ್ರಜ್ವಲನೆಯನ್ನ ಮಾಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತ ಎಲ್ಲರಿಗೂ ಧನ್ಯವಾದಗಳು.
ತೆಗಿತೀವ. ಹಾಂ, ತೆಗಿ ತೆಗಿ
ಹಂಸವರ್ಣದ ನಕ್ಷೆ, ಕಾವೇರಿಯಲಿ ಬರೆದು ಸಪ್ತವರ್ಣದ ನಕ್ಷೆ, ಹಂಪೆಯ ತೇರಿನಲಿ ದೀವಟಿಗೆಯಾಗಿ, ಹಂಪೆಯ ತೇರಿನಲಿ ದೀವಟಿಗೆ ಯಾಗಿ ವಾ.
ಕಾಂತರ್ ಇವರನ್ನ ಸತ್ಕರಿಸಿದಂತ ಪ್ರತಿಷ್ಠಾನದ
ಒಳಗೆ ಕ್ಯಾಮ್ರಾ ಬೇಕ್ರಲ್ಲಿ ಸಪ್ರೇಟ್ ತೆಗಿಯಾಕ.
ಬಿಳಿ ಬಿಳಿ.
ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಧನ್ಯವಾದಗಳು. ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಹೆಣ್ಮಕ್ಳು ಇದ್ದಾರೆ.
ಹೆಣ್ಮಕ್ಳ ಮುಂದೆ ಹೆಣ್ಮಕ್ಳ ಸಾಧಕರಾಗಿದ್ದವ್ರನ್ನ ಸತ್ಕರಿಸಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ನಿಮಗೂ ಒಂದು ಅದು ದಾರಿ ದೀಪ. ನೀವು ಜೀವನದಾಗ ಈ ರೀತಿ ಪ್ರಗತಿಯನ್ನು ಸಾಧಿಸುವಂತ ಒಂದು ಮುಂದಿನ ಸರ್ಕಾರಿ ಮೂರ್ತಿಗಳು ಅಂತಂದ್ರೆ ಕುಸುಮಾ ತಾಳೇಕರ್ ಅವರು.
ಮಾಮ ರೀ, ಮಾ ಮುಂದೆ ಹೋಗ್ಬೇಡ್ರಿ, ಕ್ಲಿಯರ್.
ಇವರು ಪ್ರಾಥಮಿಕ ಶಾಲಾ ಶಿಕ್ಷಕಿ. ಈ ವರ್ಷ ತಾಲೂಕು ಅತ್ಯುತ್ತಮ ಶಿಕ್ಷಕಿ ಅಂತ ಪ್ರಶಸ್ತಿಯನ್ನು ಪಡೆದ ಹಿನ್ನೆಲೆಯಲ್ಲಿ ಪ್ರತಿಷ್ಠಾನದ ವತಿಯಿಂದ ನಾವು ಇವತ್ತ ಅವರನ್ನು ಸತ್ಕರಿಸ್ತಿದ್ದೇವೆ.
ಹ್ಞೂ ಹಿಡ್ಕೊಂಡು ಕೆಳಗಡೆ ಮಾಡ್ಕೊಂಡು
ಪ್ರಶಸ್ತಿ ನೀಡ್ತಕ್ಕಂಥದ್ದು ಒಂದು ಪದ್ಧತಿ. ಪ್ರಶಸ್ತಿ ಪಡೆದಂತಹ ಶಿಕ್ಷಕರಿಗೆ ಗೌರವ ಸಲ್ಲಿಸುವಂಥದ್ದು ಎಲ್ಲರ ಕರ್ತವ್ಯ. ಇವತ್ತಿನ ದಿವಸ ಕುಸುಮಾ ತಾಳೇಕರ್ ಇವರನ್ನ ಸತ್ಕರಿಸಿದ್ದು ನಮಗೆಲ್ಲ ಕೂಡ ಒಂದು ಹೆಮ್ಮೆಯ ವಿಚಾರ. ಇನ್ನು ಮುಂದೆ ಕೃಷ್ಣ ಗೋನ್ಕರ್ ಅಂತ ಹೇಳಿ
ಮಾಮನ ಮೊಬೈಲ್ ರೀ, ಮೊನ್ನೆ ನಾನು ಫೋಟೋ ಕಳ್ಸಂತ ಹೇಳಿರಲ್ಲ ರೀ, ನಾನು ಮೊಬೈಲ್ ತೆಗಿಯಕಿಲ್ಲ ರೀ.
ಈ ಇಂಜಿನಿಯರಿಂಗ್ ವಿಭಾಗದಲ್ಲಿ ಅಭ್ಯಾಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ವಿಶೇಷ ಸಂಶೋಧನೆಯನ್ನು ಮಾಡಿ ಹೆಸರನ್ನು ಪಡೆದಿರುವಂತಹ ಸಂದರ್ಭದಲ್ಲಿ ನಮ್ಮ ಪ್ರತಿಷ್ಠಾನ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನ ಮಾಡ್ತಾ ಇರ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ಪ್ರತಿಷ್ಠಾನದ ವತಿಯಿಂದ ನಮ್ಮ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬೇಲೂರು ಮದನಿಕೆಯ ಕಣ್ಣೋಟದಲ್ಲಿ ತೂಗಿ ಬೆಳಗೊಳದ ಸ್ವಾಮಿಯ ಸೊಂಪಿಗಾರುತಿಯಾಗಿ, ಬೇಲೂರು ಮದನಿಕೆಯ ಕಣ್ಣೋಟದಲ್ಲಿ ತೂಗಿ ಬೆಳಗೊಳದ ಸ್ವಾಮಿಯ ಸೊಂಪಿಗಾರುತಿಯಾಗಿ, ಕಲ್ಯಾಣ ಕ್ರಾಂತಿಯ ಸಿಡಿದೆದ್ದ ಕಿಡಿಯಾಗಿ, ಕಲ್ಯಾಣ ಕ್ರಾಂತಿಯ ಸಿಡಿದೆದ್ದ ಕಿಡಿಯಾಗಿ, ಕಿತ್ತೂರು ಕಾಳಗದ ಖಡ್ಗದಲ್ಲಿ ಮಿಂಚಾಗಿ ಕಿತ್.
ಯುಗದಲ್ಲಿ ಸಾಕಷ್ಟು ವೈಜ್ಞಾನಿಕ ಪ್ರಗತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ
ಅಲ್ಲೇ ತೆಳಗಿಡ್ರಣ್ಣ, ಬ್ಯಾಗ್ ತೆಳಗಿಟ್ಕೊರಿ.
ಸಂಶೋಧನೆಗೆ ಸಂಬಂಧಪಟ್ಟಂತ ಕೆಲವು ವಿಚಾರಗಳು ನಮಗೂ ಕೂಡ ಅರ್ಥ ಆಗುವುದು ಬಹಳ ಕಠಿಣ.
ಏನೋ ಒಂದು ಕುರ್ಚಿ, ಒಂದು ಕುರ್ಚಿ,
ಆ ಏನು ಅಂತಕ್ಕಂಥದ್ದನ್ನ ನಾವು ವರ್ಣಿಸೋದಕ್ಕೂ ಆಗುವುದಿಲ್ಲ.
ಒಂದು ಒಂದು
ಅಂತ ಸಂದರ್ಭದಲ್ಲಿ ನಾವು ಅದ್ರ ಬಗ್ಗೆ ಹೆಚ್ಚು ಮಾತನಾಡದೆ ಕೃಷ್ಣ ಗೋಲ್ಕರ್ ಅವರೇ ತಮ್ಮ ಸಂಶೋಧನೆ ಕುರಿತಾದ ಕೆಲವು ವಿಚಾರಗಳನ್ನ ಇಲ್ಲಿ ವಿದ್ಯಾರ್ಥಿಗಳ ಮುಂದೆ ಹಂಚಿಕೊಳ್ಳಬೇಕೆಂದು ಕೇಳಿಕೊಳ್ತೇನೆ.
ಇನ್ನೊಂದು ಮೈಕ್
ಅದಾವ್ರಿ ಅದಾವ ಅದ.
ಆ, ಮೊಟ್ಟ ಮೊದಲಿಗೆ ಆ, ಈ ವೇದಿಕೆಗೆ ನನಗೆ ಅನುಮತಿ ಕೊಟ್ಟ ವೇದಿಕೆಯಲ್ಲಿ ಅನುಮತಿ ಕೊಟ್ಟಂತೆ ಆ, ಎಲ್ಲ ಗುರು ಹಿರಿಯರಿಗೆ ನನಗೆ ವಂದನೆಗಳು. ಆ, ನಾನು ಕೃಷ್ಣ ಗೊಂಕರ್ ಅಂತ, ಈಗ engineering seven sem from electronics and communication ಡಿಪಾರ್ಟ್ಮೆಂಟ್ನಿಂದ Jain College of Engineering and ರಿಸರ್ಚಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಸೊ ನಾನು ಈಗ ರೀಸೆಂಟ್ಲಿ ಒಂದು ಟೆಕ್ನಾಲಜಿ ಮೇಲೆ ವರ್ಕ್ ಮಾಡಿ ಸಂಶೋಧನೆಯನ್ನು ಮಾಡಿ ಆ, ಮೊನ್ನೆ eight November two thousand twenty ಫೋರ್ನಲ್ಲಿ International Journal of Innovative Research in Technology ಅಂತ ಒಂದು ವೆಬ್ಸೈಟ್ಸ್ ಇದೆ. ಆ ವೆಬ್ಸೈಟ್ನಲ್ಲಿ ನಾನು ಮಾಡಿದಂಥ ಸಂಶೋಧನೆ ಆ- ಆ ವೆಬ್ಸೈಟ್ನಲ್ಲಿ ಪಬ್ಲಿಷ್ ಆಗಿದೆ. ಸೊ ಈ ಆಲ್ ಓವರ್ ಇಂಟರ್ನ್ಯಾಷನಲ್ನಲ್ಲಿ ನಾನು ಮಾಡಿದಂಥ ಸಂಶೋಧನೆ ಆಗಲಿ, ಎಲ್ಲ ಆ, ಗುರು ಹಿರಿಯರಿಗೆ ಹಾಗೂ ವಿದ್ಯಾಭ್ಯಾಸ ಮಾಡುತ್ತಿರುವ ಎಲ್ಲ ಬಿ ಇಂಜಿನಿಯರಿಂಗ್ ಆಗಲಿ, ಎಲ್ಲ ನಾನು ಸಂಶೋಧನೆ ಮಾಡಿರುವಂಥ ಪೇಪರ್ ಡೌನ್ಲೋಡ್ ಆಗಿ ಆ ಪೇಪರ್ನ ಅವರು ರಿಸರ್ಚ್ ಮಾಡ್ಬೋದು ಇನ್ನು ಮುಂದಕ್ಕೆ. ಆ ಪೇಪರ್ ರಿಸರ್ಚ್ ಏನಂತಂದ್ರೆ ಜಿಯೋ ಫೆನ್ಸಿಂಗ್ ಟೆಕ್ನಾಲಜಿ ಅಂತ. ಸೊ ಜಿಯೋ ಫೆನ್ಸಿಂಗ್ ಟೆಕ್ನಾಲಜಿ ಏನು ಮಾಡುತ್ತೆ ಅಂತಂದ್ರೆ ಇದು ಜಿ ಪಿ ಎಸ್ ಟೆಕ್ನಾಲಜಿ. ಅಂದ್ರೆ ಜಿ ಪಿ ಎಸ್ ಅಂದ್ರೆ geo geo fencing global positioning system ಅಂತ. ಸೊ ಇದು ಬಂದ್ಬಿಟ್ಟು vehicle tracking and alert system with the help of geo fencing ಅಂತ ಟೆಕ್ನಾಲಜಿ. ಈಗ ಏನ್ ಮಾಡುತ್ತೆ ಅಂದ್ರೆ ಜಿಯೋ ಫೆನ್ಸಿಂಗು ಈ ವೆಹಿಕಲ್ ಇರ್ತವಲ್ಲ, ಸೊ ಆ ವೆಹಿಕಲ್ನಲ್ಲಿ ನಾವು ಒಂದು ಟ್ರ್ಯಾಕರ್ನ ಇಡ್ಸಿರ್ತೀವಿ. ಸೊ ಅದು ಫಾರ್ ಎಕ್ಸಾಂಪಲ್ ಈಗ ನಾನು ಓನರ್ ಇದ್ದೇನೆಂದ್ರೆ ನಾನು ವೆಹಿಕಲ್ನ ರೆಂಟ್ ಕೊಟ್ಟಿರ್ತೇನೆ. ಸೊ ಆ ರೆಂಟ್ ಕೊಟ್ಟಿರ್ತಂಥ ವೆಹಿಕಲ್ನಲ್ಲಿ ನಾನು ಆ ಯೂಸರ್ಗೆ ನಾನು ಒಂದು ಪ್ರೀ ಡಿಫೈನ್ಡ್ ಕಿಲೋಮೀಟರ್ ಮೆನ್ಷನ್ ಮಾಡಿರ್ತೇನೆ. So fifty kilometers, ten kilometers, hundred kilometers ಅಂತ. ಸೊ ಏನು ಬಾಡಿಗೆ ತೊಗೊಂಡಿರುವಂಥ ವೆಹಿಕಲ್ ಆಗಿರಲಿ, ಆ ವೆಹಿಕಲ್ನ ಅವ್ರ ಯೂಸರ್ನು ತಗೊಂಡು ಫಾರ್ ಎಕ್ಸಾಂಪಲ್ ನಾ ಹೇಳಿದಂಥ ಫಿಫ್ಟಿ ಕಿಲೋಮೀಟರ್ ಅವರು ಮುಂದೆ ದಾಟಿ ಹೋದ್ರಂತಂದರೆ, ಆ ಫಿಫ್ಟಿ ಒನ್ ಕಿಲೋಮೀಟರ್ ದಾಟಿ ಹೋದ್ರಂತಂದರೆ, ಸೊ ಆ ಏನು ಓನರ್ ಇರ್ತಾರಲ್ಲ, ಆ ಓನರಿಗೆ ಒಂದು live location with alert ಮೆಸೇಜನ್ನು ಸೆಂಡ್ ಮಾಡುತ್ತೆ with the help of G S M and G P S ಅಂತ. ಸೊ ಆ ಅಲರ್ಟ್ ಮೆಸೇಜ್ ಸೆಂಡ್ ಮಾಡೋಣ ಓನರಿಗೆ ಗೊತ್ತಾಗುತ್ತೆ ನನ್ನ ವೆಹಿಕಲು ಫಿಫ್ಟಿ ಕಿಲೋಮೀಟರ್ದಿಂದ ಬಿಯಾಂಡ್ ಹೊಂಟಿದೆ ಅಂತ. ಸೊ ಡೈರೆಕ್ಟ್ಲಿ ನಾವು ಇಷ್ಟೇ ಅಲ್ಲ, ಆ, ಮತ್ತೊಂದು ಟೆನ್ ಸೆಕೆಂಡ್ ಡಿಲೇನ ಕೊಟ್ಟು, ಅಂದರೆ ಟೆನ್ ಸೆಕೆಂಡ್ ಆದಮೇಲೆ ಆಟೋಮೆಟಿಕ್ ಇಂಜನ್ನ ಟರ್ನ್ ಆಫ್ ಮಾಡ್ಬೋದು. ಸೊ ಇದು ಅಂತಂತ ಅಳವಡಿಸಿದಂಥ ಒಂದು ಟೆಕ್ನಾಲಜಿ. ಮತ್ತು ವಿದಿನ್ the fence ಅಥವಾ ಔಟ್ವರ್ಡ್ ಔಟ್ಸೈಡ್ the fence ಎಲ್ಲೂ ಆಕ್ಸಿಡೆಂಟ್ ಆಯ್ತು ಅಂತಂದರೆ, ಆ ಆಕ್ಸಿಡೆಂಟ್ ಆದಮೇಲೆ ಡೈರೆಕ್ಟ್ಲಿ ಆಟೋಮೆಟಿಕ್ಲಿ ಆಂಬುಲೆನ್ಸನ್ನು ಕಾಲ್ ಮಾಡುತ್ತೆ, ವಿತ್ ಲೈವ್ ಲೊಕೇಶನ್ ಸೆಂಡ್ ಮಾಡುತ್ತೆ. ಸೊ ಈ ಥರ ನನ್ನೊಂದು ಸಂಶೋಧನೆ ಇದೆ. ಹೀಗೆ ಹಲವಾರು ಆ, ಸಂಶೋಧನೆಗಳನ್ನು ಮಾಡುತ್ತಾ ಬಂದಿದ್ದೇನೆ. ಸೊ ರೀಸೆಂಟ್ಲಿ ಮತ್ತೊಂದು ಇಲೆಕ್ಟ್ರಿಕ್ ವೆಹಿಕಲ್ ಅಂತ. ಸೊ ಇಲೆಕ್ಟ್ರಿಕ್ ವೆಹಿಕಲ್ ಒಳಗೆ ಏನು ಮಾಡಿದ್ವಿ ಅಂತಂದರೆ, portable E V charging system with default short circuit alert system ಅಂತ ಇದೊಂದು ಟೈಟಲ್. ಸೊ ಇಲೆಕ್ಟ್ರಿಕ್ ವೆಹಿಕಲ್ನಲ್ಲಿ ಈಗ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಈಗ ಇಲೆಕ್ಟ್ರಿಕ್ ವೆಹಿಕಲನ್ನು ಯೂಸ್ ಮಾಡ್ತಾ ಇದ್ದಾರಲ್ಲ. ಸೊ ಏನಾಗುತ್ತೆ ಅಂತಂದರೆ, ಈ ಇಲೆಕ್ಟ್ರಿಕ್ ವೆಹಿಕಲಲ್ಲಿ ಕಂಪ್ನಿದವರು ಎರಡು ಬ್ಯಾಟ್ರಿನ ಅಳವಡಿಸಿರ್ತಾರೆ. ಒಂದು ಬ್ಯಾಟ್ರಿ ಬಂದ್ಬಿಟ್ಟು ಒಂದು ಫಿಫ್ಟಿ ಕಿಲೋಮೀಟರ್ನ ನಿಮಗೆ ರೇಂಜ್ ಕೊಡುತ್ತೆ, ಇನ್ನೊಂದು ಬ್ಯಾಟ್ರಿ ಬಂದ್ಬಿಟ್ಟು ಇನ್ನೊಂದು ಫಿಫ್ಟಿ ಮೀಟರ್ ಕಿಲೋಮೀಟರ್ನ ಕೊಡುತ್ತೆ. ಸೊ ಏನಾಗುತ್ತೆ ಅಂತಂದರೆ, ಈಗ ನಾನು ಟೂ ಹಂಡ್ರೆಡ್ ಕಿಲೋಮೀಟರ್ ರೈಡ್ ಮಾಡ್ತಾ ಇದ್ದೀನಿ. So two hundred kilometre ride ಮಾಡುವಾಗ ನಮ್ದು ಇ ವಿ ವೆಹಿಕಲಲ್ಲಿ ಫಾರ್ ಎಕ್ಸಾಂಪಲ್ ನಾನು ಹಂಡ್ರೆಡ್ ಕಿಲೋಮೀಟರ್ ಹೋದೆ. ಹಂಡ್ರೆಡ್ ಕಿಲೋಮೀಟರ್ ಹೋದ್ಮೇಲೆ ನನ್ನ ಎರಡು ಬ್ಯಾಟ್ರಿಗಳು ರಿಚಾರ್ಜ್ ಖಾಲಿಯಾಗಿ ಡೌನ್ ಆಯ್ತು. ಸೊ ಇನ್ನು ಮುಂದೆ ನಾನು ಟೆನ್ ಕಿಲೋಮೀಟರ್ಸ್ ನಂದು ಇ ವಿ ಚಾರ್ಜಿಂಗ್ ಸಿಸ್ಟಮ್ ಇದೆ. ಅಂದರೆ ಇ ವಿ ನನಗೆ ಎಲ್ಲಿ ವೆಹಿಕಲ್ ಸ್ಟಾಪ್ ಆಗಿದೆಯಲ್ಲ, ಸೊ ಆ ವೆಹಿಕಲ್ ಸ್ಟಾಪ್ ಆದಂಥ ಜಾಗದಿಂದ ಹಿಡ್ಕೊಂಡು ಟೆನ್ ಕಿಲೋಮೀಟರ್ಸ್ ದೂರದಲ್ಲಿ ನನ್ನೊಂದು ಚಾರ್ಜಿಂಗ್ ಸ್ಟೇಷನ್ ಇದೆ. ಸೊ ಆ ಚಾರ್ಜಿಂಗ್ ಸ್ಟೇಷನ್ ಕಡೆ ಹೋಗಿ ನಾನು ಇ ವಿ ವೆಹಿಕಲನ್ನು ಚಾರ್ಜ್ ಮಾಡಬೇಕಾಗುತ್ತೆ. ಇದು ಒಂದೇ ಉಪಾಯ. ಸೊ ನಾವೇನು ಮಾಡಿದ್ವು ಅಂತಂದರೆ, ಗಾಡಿನ ತಳ್ಳಕ್ಕಾಗೋದಿಲ್ಲಲ್ವಾ ಹತ್ತು ಕಿಲೋಮೀಟರ್ವರೆಗೂ. ಸೊ ನಾವೇನು ಮಾಡಿದ್ವು ಅಂದರೆ, ಅಲ್ಲೊಂದು ಟೆಸ್ಲಾ ಕಾಯಿಲ್ಸ್ ಅಂತ ಬರುತ್ತೆ. ಆ ಟೆಸ್ಲಾ ಕಾಯಿಲ್ಸು ವೈರ್ಲೆಸ್ ಚಾರ್ಜಿಂಗ್ ಟ್ರಾನ್ಸ್ಮಿಷನ್ ಮಾಡುತ್ತೆ. ನಾವೇನು ಮಾಡಿದ್ವು, ಆ, ಒಂದು ಜಿ ಪಿ ಎಸ್ನ ಟ್ರ್ಯಾಕರ್ ಕೊಟ್ಟು, with G S M tracker ಕೊಟ್ಟು, ಆ ಯಾವ ಏರಿಯಾ ಒಳಗೆ, ಟೆನ್ ಕಿಲೋಮೀಟರ್ಸ್ ಒಳಗೆ ಯಾವ ಏರಿಯಾ ಒಳಗೆ ನಿಯರ್ ಬೈ ಚಾರ್ಜಿಂಗ್ ಸ್ಟೇಷನ್ ಇರುತ್ತಲ್ಲ, ಆ ಚಾರ್ಜಿಂಗ್ ಸ್ಟೇಷನ್ಗೆ ಕಾಲ್ ಹೋಗುತ್ತೆ. ಆ ಕಾಲ್ ಹೋದ ನಂತರ ಅಲ್ಲಿನವರು ವೆಹಿಕಲ್ನ ಸೆಂಡ್ ಮಾಡ್ತಾರೆ. ನಮ್ದು ಎಲ್ಲಿ ವೆಹಿಕಲ್ ಸ್ಟಾಪ್ ಆಗಿರ್ತೈತೆ, ಆ ವೆಹಿಕಲ್ನ ಸೆಂಡ್ ಮಾಡುತ್ತಾರೆ. ಆ ವೆಹಿಕಲ್ ಸೆಂಡ್ ಮಾಡಿಬಿಟ್ಟು ಅವರು ವೈರ್ಲೆಸ್ ಟ್ರಾನ್ಸ್ಮಿಷನ್ ಮಾಡ್ತಾರೆ. So this is called one of the technology, portable E V charging system with accident alert system. ಮತ್ತೆ ನೀವು ನೋಡಿರ್ಬೋದು, ಬೆಂಗಳೂರಿನಲ್ಲಿ ಈಗ ರೀಸೆಂಟ್ಲಿ ಆದಂಥ ಒಂದು ಘಟನೆ ಏನಂತಂದ್ರೆ, ಆ, ಬೇಸಿಗೆ ಕಾಲದಲ್ಲಿ E V charging E V ಏನು ವೆಹಿಕಲ್ ಇದೆಯಲ್ಲ, ಅವು ಇಂಟರ್ನಲ್ ವೈರಿಂಗ್ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ಕೊಂಡು. ಸೊ ಆ ಈ ಕಾರಣದಿಂದ ಡ್ರೈವರ್ಗಳಾದಂಥ ಎಲ್ಲ ವ್ಯಕ್ತಿಗಳಿಗೆ ಗುರ್ತಾಗೋದಿಲ್ಲ. ಅವ್ರಿಗೆ ಯಾವಾಗ ಬೆಂಕಿ ಹತ್ತುತ್ತೆ ಅವಾಗೇ ಗುರ್ತಾಗುತ್ತೆ ಅಲ್ವಾ? ಸೊ ನಾವು ಇದನ್ನ ರೆಸ್ಕ್ಯೂ ಮಾಡೋ ಸಲುವಾಗಿ ಯಾವಾಗ automatic internal wiring phase and neutral ಯಾವಾಗ ಶಾರ್ಟ್ ಆಗುತ್ತೆ ಅಲ್ವಾ, ಸೊ ಆ ಶಾರ್ಟ್ ಆದ ನಂತರನ ಡೈರೆಕ್ಟ್ ಡ್ರೈವರ್ಗಳಿಗೆ ಇಂಟಿಮೇಟ್ ಹೋಗುತ್ತೆ, so my vehicle is going to be burn, so you come out from the vehicle ಅಂತ.
ಮಾಮ ಫೋನ್ ಕೇಳ್ಬೇಕು ರೀ, ಅವ್ನು ನಿಂತಾರ
ಸೊ ಇಲ್ಲಿ ಮಾಡಿದ್ರು ಅಂತ ನಮ್ದು ಎಲ್ಲ ಸಂಶೋಧನೆ.
ಮುಂದುವರೆದ ಈ